ಮ್ಯಾಮ್ ನಮಸ್ತೆ, ನಿಮ್ಮ ಹೆಸರು ಮ್ಯಾಮ್?
ನಮಸ್ತೆ, ನಮ್ಮ ಹೆಸರು ಅನಿತಾ ಅಂತ. ನಾನು ಈ ಊರಲ್ಲಿ ಇದ್ದೆ, ನನ್ನನ್ನು ಪುದುವೆಟಿಗೆ ಕೊಟ್ಟಿದ್ದಾರೆ. ಈಗ ಇಲ್ಲಿ ನಮ್ಮ ದೇವಿಯ ಸೇವೆ ಮಾಡ್ಬೇಕು ಅಂತ ಬಂದಿದ್ದೇನೆ,
ಇವತ್ತಿಂದ ಬಂದಿದ್ದೀರಾ ನೀವು ದೇವರ ಸೇವೆ ಮಾಡ್ಬೇಕು.
ಮಾಡ್ಬೇಕು ಅಂತ. ಹಾಗೆ ಇವತ್ತು ಒಂದು ದಿವಸ ಮಾಡಿ ಹೋಗುದು, ಮತ್ತೆ ನಾನು ಬ್ರಹ್ಮ ಕಲಶಕ್ಕೆ ಬರುದು. ಹೌದು,
ಓಕೆ, ಶ್ರಮದಾನ ಅಂತ ಒಂದಿನ ಆದ್ರೂ ಇರ್ಲಿ ಅಂತ ಬಂದಿದ್ದೀರಾ.
ಶ್ರಮದಾನ ಅಂತಲ್ಲ, ಅಮ್ಮನ ಸೇವೆ ಮಾಡ್ ಮಾಡ್ಬೇಕು ಅಂತ.
ಅಮ್ಮನ ಸೇವೆಗೆ ಸೇವೆಗೆ.
ಹೌದು,
ಓಕೆ, ಇವತ್ತು ನೀವು ಅಡಿಗೆ ಕೆಲಸದಲ್ಲಿ ತೊಡಗಿಸಿದ್ದೀರಿ.
ತೊಡಗಿದ್ದೆ. ಮತ್ತೆ ಅಲ್ಲಿ ಸ್ವಚ್ಛತೆ ಇತ್ತು, ಅದು ಮಾಡಿಬಿಟ್ಟು ಇಲ್ಲಿ ಇದು ಮಾಡ್ತಿದ್ದೇನೆ.
ಓಕೆ, ಈಗ ಪ್ರೆಸೆಂಟ್ ಏನು ಮಜ್ಜಿಗೆಗೆ ಈಗ
ಆ ಇದು ಮಜ್ಜಿಗೆಗೆ ಮಾಡ್ತಿದ್ದೇನೆ, ಕಾಯಿ ಮೆಣಸು, ಶುಂಠಿ ಮತ್ತು ಇದು ಹಾ ಹಾಕುವಂತಿದ್ದೇನೆ.
ಇದನ್ನು ಮಜ್ಜಿಗೆ ಹಾಕುವ ಅಂತ ಇದ್ದೀರಾ?
ನಾನು ಇದು ಪಾಯಸಕ್ಕೆ ತೆಂಗಿನ ಹಾಲು ತೆಗಿತಿದ್ದೇನೆ.
ಇವತ್ತು ಪಾಯಸ ಉಂಟು ಹಾಗಾದ್ರೆ?
ಉಂಟು.
ಕನ್ಫರ್ಮ್ ಆಯ್ತು, ಇವತ್ತು ಪಾಯಸ ಉಂಟು ಶ್ರಮದಾನ ಮಾಡಿದವರಿಗೆ ಎಲ್ರಿಗೂ.
ಹೌದೌದು, ಯಾರ ಒಬ್ರು ಇದು ಕೊಟ್ಟಿದ್ದಾರಂತೆ.
ಓಕೆ, ಅದಕ್ಕೆ ಪಾಯಸಕ್ಕೆ ರೆಡಿ ಮಾಡ್ತಾರೆ.
ಹೌದು ಹ್ಮ್ ಹೌದು ಹ್ಮ್.
ಸರ್ ನಮಸ್ತೆ, ನಿಮ್ಮ ಹೆಸರು ಸರ್?
ನಮಸ್ತೆ ಮೇಡಮ್. ರಾಮಣ್ಣಗೌಡ.
ಓಕೆ, ಏನ್ ಮಾಡ್ತಾ ಇದ್ದೀರಾ ನೀವೀಗ?
ಇಲ್ಲಿ ಪಾಯಸ ಮಾಡ್ತಾ ಇದ್ದೇನೆ.
ಪಾಯಸ ಮಾಡ್ತಾ ಇದ್ದೀರಾ? ಯಾವ ಯಾವ ಪಾಯಸ ಇವತ್ತು?
ಹೌದೌದು, ಇದು ಕಡಲೆಬೇಳೆ ಮತ್ತು ದ್ರ- ಸದಕ್ಕಿ.
ಹಾ ಹಾ
ಹೌದು, ಮತ್ತೆ ಬೆಲ್ಲ ಎಲ್ಲ ಹಾಕಿ.
ಓಕೆ ಸರ್, ಶ್ರಮದಾನ ಶುರುವಾಯಿನ ಬುಕ್ ಈರೆ ಮುಲ್ಪ ಅಡಿಗೆ ಮಂತೊಂದುಲ್ಲ ನಿಕ್ಲು ಮೇನ್
ಹಾ ಹಾ ಮಾತಾಡಲಿ. ಯಾನ ಯಾನು ಕಾರು ಬೈನಾರು ಯಾನು ಮೂನ ಮೂಜಿನ ಚೇನು ಕುಕ್ಕರ್ ಅದುಲ್ಲ, ಯಾರು ಪಾರ್ಟ್ನರ್ ಅದುಲ್ಲ ಅಂದು.
ಅದುಲ್ಲ. ಓಕೆ, ಇನಿ ಸುಮಾರು ಏತು ಜನ ಅಂದಾಜು ಅವು ಪಂಡೇರೆ ಪಂತೇರಿರೆ
ಇನ್ನೊಂದು ಐನೂರು ಆಜುನು ಜನ ಬಂತೀರಿ ಅಂದು ಬತ್ತ ಇಪ್ಪೋಡು ಅಣ್ಣ ನಾನು ಬರ್ಪೇರು ಅದ ನಂಗೆ ಆಜನ ಕರ್ಕೊಂಡು ಅಂದಂದು
ಬರ್ತದೇರು? ಹಾ ಹಾ ಸರಿ. ಓಕೆ, ಪೂರ ನಿಕ್ಲು ರೆಡಿ ಮಾಡ್ತಾರೆ ಆಲ್ರೆಡಿ. ಆಕ್ಲೆ ಬತ್ನಾಥ್ ಮಂತಿದ್ದಾರೆ ಐಟಮ್ ಅದು ಮಂತ.
ಮತ್ತೊಂದಿಲ್ಲ ಮತ್ತೊಂದಿಲ್ಲ ಅಂದಂದು ಜಾಸ್ತಿ ಆಯ್ತಂದ್ರೆ ಕಡಿಮೆ ಅಲ್ಲ ಅಂದು.
ಕೊಲ್ಲಿಯಲ್ಲಿ ಶ್ರಮದಾನ ಮಾಡಿದವರಿಗೆಲ್ಲ ಸುಮಾರು ಇಪ್ಪತ್ತು ದಿನಗಳಿಂದ ಅಡಿಗೆ ಮಾಡಿ ಬಡಿಸುವಂತಹ ಕೆಲಸವನ್ನ ಇವ್ರು ಮಾಡ್ತಾ ಇದ್ದಾರೆ. ಸರ್ ನಮ್ ಜೊತೆಗಿದ್ದಾರೆ. ಸರ್ ನಮಸ್ತೆ, ನಿಮ್ಮ ಹೆಸರು ಸರ್?
ನಮಸ್ತೆ. ಸೇಸಪ್ಪ ಗೌಡ. ಸೇಸಪ್ಪ ಗೌಡ.
ಓಕೆ ಸರ್, ಇತ್ತೆ ಆಕಲ್ ಪಂಡೇರ್ ಇರುವ ದಿನ ತಿನ್ಸಿ ಈರೆ ಅಡಿಗೆ ಮಂತೊಂದು ಬರೋದಿಲ್ಲ ಅರಂದ್ ಎಂಚ ಐತೊಂಜಿ ಅನುಭವ ಬನೊಲಿ ಸರ್ ಅದ ಅಡಿಗೆ
ಅಂದ್ ಬಾರಿ ಬಾರಿ ಖುಷಿ ಆಪುಂಡು. ಜನ ದಿನ ದಿನ ಹೆಚ್ಚಾವೊಂದು ಬರ್ಪೆರ್, ತೊಂದರೆ ಇಜ್ಜಿ, ಬಾರಿ ಖುಷಿ ಆಪುಂಡು.
ಅಡಿಗೆ ದಾದ ವೆರೈಟಿ ಪೂರ ಮಂತಿದ್ದಾರೆ?
ಸಜ್ಜಿಗೆ, ಬಜಿಲ್, ಒಣಸು, ಸಾಂಬಾರು.
ಹಾ ಓಕೆ, ಪಂಡ ಬೊಲ್ಪುರ್ದು ಬಯ್ಯ ಮುಟ್ಟಲ ಅಡಿಗೆ ಶ್ರಮದಾನದಕ್ಲೆಗ್ ಇಪ್ಪುಂಡಾ?
ಬೊಲ್ಪುಗು ಎನ್ಮಂಟೆ ಅರ್ಧ ಬಯ್ಯಡ್ ಒರ್ಮಂಟೆ ಎಲ್ಲಡೆ ಎಲ್ಲಡೆ.
ಓಕೆ, ಪಂಡ ಈರ್ಲಂದುವೆ ಗ್ರಾಮದಾರ?
ಅನ್ಮ ಒಂದು ಕಿಲ್ಲೂರು.
ಒಂದುವೆ ಗ್ರಾಮದ ಕಿಲ್ಲೂರು. ಈರ್ ಪಂಡ ಅಮ್ಮನ ಸೇವೆ ಮನ್ಪುನ ಈರ್ಲಂದು.
ಕಿಲ್ಲೂರು. ಹಾ, ಅಂದ ರಾಮನ ಸೇವೆ.
ಓಕೆ, ಇನಿ ಇನಿ ದಾದ ಮತ ಐಟಮ್ ಉಂಟು ಸರ್?
ಇನಿ ಪಾಯಸ, ಒಂಜಿ ಕೊಜ್ಜಲು, ಕುಂಬಳ, ಒಣಸು, ಅಲೆ.
ಹ್ಮ್ ಅಲ್ಲ, ಐಟ್ ಐಟಮ್ ಉಂಟು.
ಹ್ಮ್ ಹ್ಮ್.
ಹೆಸರು ಮ್ಯಾಮ್?
ಗಿರಿಜಾ.
ಓಕೆ, ಇದೇ ಗ್ರಾಮದವರು ನೀವು? ಯಾವ ಗ್ರಾಮದವರು?
ಆ, ನಾವು ಇದೇ ಗ್ರಾಮದವರು.
ನಿಮ್ಮ ಊರಿನ ಬ್ರಹ್ಮ ಕಲಶೋತ್ಸವ ಆಗ್ತಾ ಉಂಟು, ಹೇಗೆ ಅನಿಸ್ತಾ ಉಂಟು?
ನಮ್ಗೆ ಭಾರಿ ಖುಷಿ ಆಗ್ತದೆ, ಬರ್ಲಿಕ್ಕೆ ಭಾರಿ ಖುಷಿ ಆಗ್ತದೆ. ಆ ಬರುವಂತ ಆಗ್ತದೆ, ಇಲ್ಲಿಯೇ ಬರುವ ಅಂತ ಅಂತ.
ಓಕೆ, ಏನೆಲ್ಲ ಕೆಲಸ ಮಾಡ್ತಾ ಇದ್ದೀರಾ ನೀವು?
ನಾವು ಇಲ್ಲಿ ಅಡಿಗೆದ ಕೆಲಸ ಮಾಡುದು, ಮತ್ತೆ ಕಸ ಗುಡಿಸುವುದು, ಕಸವನ್ನು ಕೊಂಡಾಡ ಬಿಸಾಡುದು, ಪಾತ್ರೆ ತೊಳೆಯುವುದು.
ಎಷ್ಟು ದಿನದಿಂದ ಮುಂಚೆ?
ನಾನು ನಾಲ್ಕು ದಿವಸದಲ್ಲಿ ಬರ್ತೇನೆ ಇಲ್ಲಿಗೆ, ಬರ್ತೇನೆ ಬರ್ತೇನೆ.
ನಾಲ್ಕು ದಿವಸದಿಂದ ಇಲ್ಲಿ ಬರ್ತಾ ಇದ್ದೀರಾ. ಓಕೆ, ಬೆಳಗ್ಗೆ ಸಂಜೆ ಮತ್ತೆ ಬೆಳಗ್ಗೆ ಮಧ್ಯಾಹ್ನ ಸಂಜೆ ಮೂರ್ ದಿನ ಮೂರ್ ಹೊತ್ತು ಕೂಡ ಇಲ್ಲೇ ಊಟ ಕೊಡ್ತಾ ಇದಾರಲ್ವಾ?
ಕೊಡ್ತಾ ಇದ್ದಾರೆ.
ಸೊ ಅಡಿಗೆ ಮನೆ ಅಡಿಗೆ ಮನೇಲಿ ಏನು ಅಡಿಗೆ ಮಾಡ್ಬೇಕಂತ ಇಲ್ಲ.
ಅಡಿಗೆ ಮಾಡಬೇಕಂತಿಲ್ಲ, ಬಾರಿ
ಓಕೆ, ನಾಲ್ಕು ದಿನದಿಂದ ನೀವು ಅಡಿಗೆ ಮಾಡಿಲ್ಲ ಮನೇಲಿ?
ಇಲ್ಲಿ ಅಡಿಗೆ ಮಾಡ್ಲಿಲ್ಲ. ನಾವು ಜಾನೆ ಕಸಕ್ಕೆ ಹೋಗ್ತೇವೆ, ಅಲ್ಲಿ ಹೋಗಿ ಇಲ್ಲಿ ಬರುವುದು, ಇವತ್ತು ಬರುವುದಾ.
ಹಾ, ಇಲ್ಲಿ ಬರ್ ಓಕೆ,
ನಮ್ಗೆ ಬಾರಿ ತಲೆ ಮನೆಯಲ್ಲಿ ತಲೆ ಬಿಸಿ ಆಗ್ತದೆ, ಇಲ್ಲಿ ಬರುವಾಗ ಬಾರಿ ಖುಷಿ ಆಗ್ತದೆ ನಮ್ಗೆ, ಖುಷಿ ಆಗ್ತದೆ.
ಖುಷಿ.